ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ನಾವು ಈಗಾಗಲೇ ಹಲವಾರು ಬಾರಿ ಮುಂಚೆ ಇದನ್ನು ಹೇಳಿದ್ದೀವಿ. ಗಿಲ್ಲಿ ಥರದ ದೈತ್ಯ comedian, spontaneous comedian, natural comedian, ನಿಂತಲ್ಲಿ ಕೂತಲ್ಲಿ ಮಲಗದಾಗಲೂ ಪಂಚ್ ಕೊಡೋ ಕೆಪಾಸಿಟಿ ಇರೋ ಒಬ್ಬ ಗೋಟ್ ಎಂಟರ್ಟೈನರ್ ಈ ಹಿಂದೆ ಯಾವ ಸೀಸನ್ನಲ್ಲೂ ಕೂಡ ಬಂದಿಲ್ಲ. ಈ ಮಾತು ಹೇಳಿದ್ರೆ ನಮ್ಮನ್ನು ಹುಚ್ಚರು ಅಂತ ನೀವು ಅಂದ್ಕೋಬೋದು. ಆದರೆ ಗಿಲ್ಲಿ ಥರದ ಎಂಟರ್ಟೈನರ್ ಇಡೀ ಇಂಡಿಯಾ ಬಿಗ್ ಬಾಸ್ನಲ್ಲೇ ಯಾರೂ ಬಂದಿರೋಕೆ ಸಾಧ್ಯ ಇಲ್ಲ ಅಂತ ನಮ್ಮ ಅನಿಸಿಕೆ. ಈಗ ಇವತ್ತು ಬಂದಿರೋ ಎರಡನೇ ಪ್ರೊಮೋನ ನೋಡಿ. ಇಲ್ಲಿ 30 ಸೆಕೆಂಡಲ್ಲಿ ಗಿಲ್ಲಿ ಕೊಟ್ಟಿರೋ ಮಜಾ, ಇದು ಬರೀ ಕಾಮಿಡಿ ಅಲ್ಲ, ಇದೊಂದು ಥೆರಪಿ, ಇದೊಂದು ಹೀಲಿಂಗ್. ನೀವು ಜೀವನದಲ್ಲಿ ಈ ಕ್ಷಣದಲ್ಲಿ ಏನೇ ನೋವಲ್ಲಿರಿ, ಏನೇ ದುಃಖದಲ್ಲಿರಿ, ಏನೇ ಡಿಪ್ರೆಷನ್ನಲ್ಲಿರಿ, ಏನೇ ಟೆನ್ಷನಲ್ಲಿ ಸಿಕ್ಕಾಕೊಂಡು ಬೇಜಾರು ಬಿಟ್ಟರೆ ಇನ್ನೇನು ಉಳಿದಿಲ್ಲ ಅನ್ನೋ ಸ್ಥಿತಿನಲ್ಲಿದ್ದರೂ ಕೂಡ ಈ ಒಂದು ಗಿಲ್ಲಿ ಕಾಮಿಡಿನ ನೋಡಿದ್ರೆ ನೀವೆಲ್ಲನ್ನೂ ಮರೆತು ಮನಸ್ಸನ್ನ ಹಗರ ಮಾಡಿಕೊಂಡು ಮತ್ತೆ ಖುಷಿಲಿ ಇರೋ ಹಾಗೆ ಮಾಡೋದು ಖಂಡಿತ. ಗಿಲ್ಲಿ ಥರದ ಸೈಕ್ ಕಂಟೆಸ್ಟೆಂಟ್ನ ಮತ್ತೊಮ್ಮೆ ಬಿಗ್ ಬಾಸ್ನಲ್ಲಿ ನಾವು ನೋಡ್ತೀವೋ ಇಲ್ವೋ ಗೊತ್ತಿಲ್ಲ. ಅದಕ್ಕೋಸ್ಕರ ಈ ಸೀಸನ್ನಲ್ಲಿ ಗಿಲ್ಲಿಯ ಪ್ರತಿ ಕ್ಷಣನೂ ಎಷ್ಟಾಗುತ್ತೋ ಅಷ್ಟು ಕಣ್ತುಂಬ್ಕೊಳ್ಳಿ, ಅಷ್ಟು ನಿಮ್ಮ ಮನಸ್ಸಿನ ಭಾರ ಕಮ್ಮಿ ಮಾಡ್ಕೊಳ್ಳಿ, ನಕ್ಕು ನಲದು ಕೂಪ್ಪಳಿಸಿ ಖುಷಿ ಪಡಿ. ಯಾಕೆ ಅಂದರೆ ಈ ಥರ ಸ್ಪೆಷಲ್ ಕ್ಷಣಗಳನ್ನ ನೋಡಬೇಕು ಅಂದರೆ ನೀವು ಖಂಡಿತ ಜೀವನದಲ್ಲಿ ಏನೋ ಪುಣ್ಯ ಮಾಡಿರಲೇಬೇಕು. ಇನ್ನು ಈ ಪ್ರೊಮೋ ಬಗ್ಗೆ ಮಾತಾಡಬೇಕು ಅಂತಂದರೆ ಇಲ್ಲಿ ಗಿಲ್ಲಿ ಹಾಗೂ ಅಶ್ವಿನಿ ಗೌಡ ಅವ್ರ ಮಧ್ಯ ಒಂದು ಕಾಮಿಡಿ ಚರ್ಚೆ ನಡೀತಾ ಇದೆ. ನಿನ್ನೆ ಸ್ಟೂಡೆಂಟ್ ಆಫ್ the year ಆಯ್ಕೆ ಮಾಡಬೇಕಾದ್ರೆ ರಾಜಮಾತೆ ಗ್ಯಾಂಗ್ ಬುಡಕ್ಕೆ ಬೆಂಕಿ ಇಟ್ಟಿದ್ದ ಗಿಲ್ಲಿ ಇಲ್ಲಿ ಅದ್ರ ಬಗ್ಗೆ ಮಾತಾಡ್ತಾ, ಒಂದು ಟೀಮ್ನಲ್ಲಿ 8 ಜನ ಇದ್ದರು ಸರ್, 7 ಜನ ಒಬ್ಬರಿಗೆ ಸ್ಟೂಡೆಂಟ್ ಆಫ್ the year ಕೊಡಬೇಕು ಅಂತ ಇದ್ದರು ಸರ್, ಒಬ್ಬ ಸಿಂಗಲ್ ಸಿಂಹ ನನಗೆ ಬೇಕು ಅಂತ ನಿಂತ್ಕೋತಾನೆ ಸರ್, ಅದು ಸರ್ ಡೇರಿಂಗ್ ಅಂತ ಹೇಳಿದ್ರೆ ಇಡೀ ಮನೆ ಚಪ್ಪಾಳೆ ಹೊಡೆದು ಸೀಟಿಂದ ಬಿದ್ದು ನಕ್ಕಿದ್ರೆ, ನಿನ್ನೆ ಈ ಗಿಲ್ಲಿ ಸ್ಟ್ಯಾಂಡಿಂದ student of the year award ಕಳ್ಕೊಂಡ ರಾಶಿಕಾನು ಇದನ್ನು ಎಂಜಾಯ್ ಮಾಡಿಕೊಂಡು ನಗ್ತಿದ್ದಾರೆ ಅಂದರೆ ಗಿಲ್ಲಿಯ ಕಾಮಿಡಿ ತಾಕತ್ತು ಏನಿರಬೇಕು ನೀವೇ ಹೇಳಿ. ಇನ್ನು ಇದಕ್ಕೆ ಅಶ್ವಿನಿ ಗೌಡ ಅವರು ಪ್ರತ್ಯುತ್ತರ ಕೊಡ್ತಾ, ಅಶ್ವಿನಿ ಗೌಡ ಅವರು ಅಂದರೆ ತಾಕತ್ತು ಅಂತ ಹೇಳಿದ ತಕ್ಷಣ ಅದಕ್ಕೆ ಗಿಲ್ಲಿ ನನ್ನ ಡಿಬಾರ್ ಮಾಡಿಬಿಡಿ ಸರ್, ಡಿಸ್ಮಿಸ್ ಮಾಡಿಬಿಡಿ ಸರ್, ನಾನು ಬೇರೆ ಕಾಲೇಜ್ ಸೇರ್ಕೋತೀನಿ ಅಂದಿದ್ದು. ಅದಾದಮೇಲೆ ಅಶ್ವಿನಿ ಗೌಡ ಅವರು ಜನ ನಮ್ಮನ್ನು ಬಕೆಟ್ ಸೌಟ್ ಅಂತ ಕೀಳಾಗಿ ನೋಡಿದ್ರು, ಹೋರಾಡಿ ನಿಂತಿದ್ದೀವಿ, ಅದು ತಾಕತ್ತು ಅಂದಾಗ ಅದಕ್ಕೆ ಗಿಲ್ಲಿ ದಂಡಿಗೆ ಹೆದರಲ್ಲ, ದಾಳಿಗೆ ಹೆದರಲ್ಲ, ಈ ಗೂಳಿಗೆ ಹೆದರಲೇಬೇಕು, ನಾನು ಸೆಲ್ಫ್ ಎಲಿಮಿನೇಟ್ ಆಗ್ತೀನಿ ಸರ್ ಅಂತ ಮನೆಯಿಂದ ಆಚೆ ಹೋಗೋ ಹಾಗೆ ಮಾಡಿದ್ದು. ಇವೆಲ್ಲ ನೋಡಿ ಯಾವ ಮಟ್ಟಿಗೆ ಇಲ್ಲಿ ನಾವು ನಗ್ತಾ ಇದ್ದೀವಿ ಅಂದರೆ ಕಣ್ಣಲ್ಲಿ ನೀರು ಬಂದು ಪಕ್ಕೆ ಎಲ್ಲ ನೋವಾಗೋಗಿದೆ. ಪ್ರೋಮೋದಲ್ಲೇ ಹೀಗಿರಬೇಕಾದ್ರೆ ಗಿಲ್ಲಿಯ ಕಾಮಿಡಿ ಕದರ್ ಎಪಿಸೋಡ್ನಲ್ಲಿ ಇನ್ನು ಹೇಗಿರುತ್ತೋ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.